ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಕಾಗೆ ಬಂದಗುಳ ಕಂಡಡೆ ಕೂಗಿ ಕರೆಯದೆ ತನ್ನ ಬಳಗವನ್ನು, ಕೋಳಿ ಒಂದು ಕುಟುಕ ಕಂಡಡೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ. ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿರ್ದಡೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಸುಪರಿಚಿತ ಮತ್ತು ಪ್ರಚಲಿತ ವಚನ. ಸಾಮಾನ್ಯ ಈ ವಚನ ಕೇಳದೇ ಇದ್ದವ್ರು ತುಂಬಾ ಅಪರೂಪ ಅಂತಾನೆ ಹೇಳ್ಬೇಕು. ಮತ್ತು ಈ ದೃಷ್ಟಾಂತಗಳು ಕೂಡ ನಿಮಗೆ ಸುಲಭವಾಗಿ ಅರ್ಥ ಆಗತ್ತೆ ಅಲ್ವಾ? ಕಾಗೆ ಏನೇ ಒಂದು ತಿನ್ನುವ ವಸ್ತು ಕಂಡ್ರೆ ಅದು ಏನ್ ನಿಯಮ ಇದೆಯೋ ಗೊತ್ತಿಲ್ಲ ಅವ್ರದ್ದು, ಆದ್ರೆ ಸುಮ್ಮನೆ ತಿನ್ನಲ್ಲ, ತಾನೊಂದೇ ತಿನ್ನಲ್ಲ, ಕೂಗುತ್ತೆ, ಕರೆಯುತ್ತೆ ಅಂತ ಹೇಳ್ತಾರೆ. ಕಾಗೆ ಒಂದಗುಳ ಕಂಡಡೆ ಕೂಗಿ ಕರೆಯದೆ ತನ್ನ ಬಳಗವನ್ನು, ಕಾಗೆ ಬಳಗ ಅಂತಾನೆ ಕರೀತಾರೆ. ತುಂಬಾ ಹಚ್ಕೊಂಡು ಎಲ್ಲರನ್ನೂ ಕೂಡಿಸ್ಕೊಂಡು ಹೋಗುವಂಥದ್ದು, ಪ್ರೀತಿಯಿಂದ ಬದುಕುವಂತಹದ್ದನ್ನ ನೋಡಿದಾಗ ಕಾಗೆ ಬಳಗ ಕಾಗೆ ಬಳಗ ಅಂತ ಹೇಳ್ತಾರೆ. ಹಾಗೆ ಕೋಳಿ ಒಂದು ಕುಟುಕ ಕಂಡಡೆ, ಕುಟುಕೋದು ಅಂದ್ರೆ ಅದೇನು ಕುಟುಕಿ ತಗೊಳತ್ತಲ್ಲ, ಅದು ಗುಟುಕು ಅಥವಾ ಕುಟುಕು, ಅದು ಕಂಡ್ರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ, ಮರಿಗಳನ್ನ ಅದನ್ನ ಕರೆದು ಎಲ್ಲರನ್ನು ಕೂರಿಸ್ಕೊಂಡು ಕೂಡಿಸ್ಕೊಂಡು ತಿನ್ನುತ್ತೆ. ಹಾಗೆ ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದಡೆ, ಇಲ್ಲಿ ಭಕ್ತಿ ಪಕ್ಷ ಅನ್ನುವಂತಹದ್ದು ಏನು ಅಂದ್ರೆ ಒಗ್ಗಟ್ಟು ಇರ್ಬೇಕು ಭಕ್ತರಲ್ಲಿ. ಭಕ್ತರಾದ್ಮೇಲೆ ನಮ್ಮ ನಮ್ಮ ಇದರಲ್ಲೇ ಇರಬಾರ್ದು, ಅಥವಾ ನಮ್ಮ ರಕ್ತ ಸಂಬಂಧಕ್ಕೆ ಅಥವಾ ಸೀಮಿತ ಸಂಬಂಧ ಅಲ್ಲ, ಎಲ್ರೂ ಕೂಡ್ಕೊಂಡು ಬದುಕ್ತಕ್ಕಂತಹದ್ದನ್ನ ಅಭ್ಯಾಸ ಮಾಡಿ. ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿರ್ತಡೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ. ಅಂದ್ರೆ ಒಬ್ರಿಗೊಬ್ರು ಹೊಟ್ಟೆ ಕಿಚ್ಚು ಮಾಡ್ತಾ ಕಿತ್ತಾಡ್ತಾ, ಆಮೇಲೆ ಸಂಕುಚಿತ ಮನೋಭಾವನೆ ಉಳ್ಳವರಾಗಿ ಅಹಂಕಾರಿಗಳಾಗಿ ಬಾಳಿದ್ರೆ ಆ ಕಾಗೆ ಕೋಳಿಗಳಿಗಿಂತ ಇನ್ನೂ ಬದುಕು ಕರಕಷ್ಟ ಆಗುತ್ತೆ. ಯಾಕೆಂದ್ರೆ ಮನುಷ್ಯನಿಗೆ ಬೇರೆ ಎಲ್ಲಾ ಪ್ರಾಣಿಗಳಿಗಿಂತಲೂ ಹೆಚ್ಚು ಅರಿವು, ವಿವೇಕ ಅನ್ನುವಂತಹದ್ದನ್ನ ಪರಮಾತ್ಮ ಕೊಟ್ಟಿದ್ದಾನೆ. ಅಥವಾ ಆ ಪ್ರಕೃತಿಯ ವಿಕಾಸ ಕ್ರಮದಲ್ಲಿ ಮನುಷ್ಯ ಅದನ್ನೆಲ್ಲ ಪಡ್ಕೊಂಡಿದ್ದಾನೆ. ಅದನ್ನ ನಾವೆಲ್ಲರೂ ಮಾಡ್ಬೇಕು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಹಾಗೆ ಇಲ್ಲಿ ನಮ್ಮಲ್ಲಿ ಉಪವಾಸಕ್ಕೆ ಸಾವಿರಾರು ಜನ ಬರ್ತಾರೆ. ಸಾವಿರಾರು ಜನ ಬಂದಿದ್ರಲ್ಲಿ ಕೆಲವರು ಒಂದು ವರ್ಷಕ್ಕೊಂದು 10 ಜನ 15 ಜನ ಹಿಂಗ್ ಕಾಯಮಾಗಿ ಉಳಿತಾರೆ. ಅಂದ್ರ ಅವ್ರು ಉಪವಾಸ ಕ್ರಮವನ್ನು ಉಳಿಸ್ಕೊಳ್ತಾರೆ, ಇಲ್ಲೇನ್ ಕಲ್ತು ಹೋಗಿರ್ತಾರೋ ಆಹಾರ ಕ್ರಮವನ್ನು ಉಳಿಸ್ಕೊಳ್ತಾರೆ. ಮತ್ತು ಬೆಳಿಗ್ಗೆ ಬೇಗ ಹೇಳೋದು ಅವ್ರು ಮೊದ್ಲೇ ಕಲ್ತಿರ್ತಾರೆ ಹೆಚ್ಚು ಕಡಿಮೆ. ಇಲ್ಲಿಂದ ಅದಕ್ಕೆ ಅವ್ರಿಗಿನ್ನೂ ಪುಷ್ಟಿ ದೊರೆಯುತ್ತೆ.
ಆ ತರ ಅನೇಕ ಜನ ಇದಕ್ಕೆ ನಿರಂತರ ದಾಸೋಹಿಗಳಾಗಿಯೂ ಕೂಡ ಬದುಕ್ತಾರೆ. ಹಾಗೆ ವಿಜಯ್ ಕುಮಾರ್ ಅವರು ಈಗೇನ್ ಮಾತನಾಡಿದ್ರು, ಅವರು ಈ ನಮ್ಮ ಮಹಾಮನೆಯ ಒಬ್ಬ ಖಾಯಂ ಸದಸ್ಯ ಇದ್ದ ಹಾಗೆ. ಅವರು ಮಹಾಮನೆಗೆ ಮೊದಲು ಬಂದಾಗ ಸುಮ್ಮನೆ ಬಂದ್ರು ಅವರು. ಒಂದ್ ದಿವಸ ಹಂಗೆ ಫೋನ್ ಮಾಡಿದ್ರು, ನಮಗ್ ಪರಿಚಯ ಇಲ್ಲ, ಅವ್ರ ನಂಬರು ನನ್ನ ಹತ್ರ ಇರ್ಲಿಲ್ಲ, ನನ್ನ ನಂಬರ್ ಅವ್ರ ಹತ್ರ ಇತ್ತು. ಯೂಟ್ಯೂಬ್ ನೋಡ್ತಿದ್ರು ಅವರು, ಯೂಟ್ಯೂಬ್ ಸಬ್ಸ್ಕ್ರೈಬರ್ ಅವರು. ಹಾಗೆ ನೋಡ್ತಾ ನೋಡ್ತಾ ಅವರು ಒಂದ್ ದಿವಸ ಫೋನ್ ಮಾಡಿದ್ರು, ಬುದ್ಧಿ ನಾವು ಬರ್ಬೇಕು ಅಂತ ಅನ್ಕೊಂಡಿದೀವಿ, ಬರ್ಬೋದಾ ಅಂತ. ಬನ್ನಿ, ಸಂತೋಷವಾಗಿ ಬನ್ನಿ, ನಾನು ಒಂದ್ ದಿವ್ಸದ ಮಟ್ಟಿಗೆ ಬರ್ತೀನಿ ಅಂದ್ರು. ಬನ್ನಿ, ಇರಿ ಸಂತೋಷವಾಗಿ. ಇವ್ರ ಜೊತೆ ಇನ್ನೊಬ್ರು ಹಿರಿಯ ಜೀವ, ಇವರು ದೂರದ ಸಂಬಂಧಿ ಶಿವಾನಂದ್ ಅಂತ ಹೇಳಿ, ಅವರು ಸಾಧಕರೇನೆ. ಈ ಆಕಿ ಪ್ರೆಷರ್, ಆಕಿ ಪಂಕ್ಚರ್ ವಿಷಯದಲ್ಲಿ, ರೇಖೆ ವಿಷಯದಲ್ಲೆಲ್ಲ, ಮುದ್ರೆಗಳ ವಿಷಯದಲ್ಲಿ ತುಂಬಾ ಅಭ್ಯಾಸ ಮಾಡಿದವರು. ಅವರು ಇವರು ಬಂದ್ರು, ಇಬ್ಬರೇ ಬಂದ್ರು. ಬಂದು ಮೇಲ್ಗಡೆ ಬಂದು ನಮಸ್ಕಾರ ಮಾಡಿ ಅವ್ರು ಮೊಟ್ಟ ಮೊದಲು ಅವರು ಎಲ್ಲ ಮಾತಾಡಿದ್ವಿ, ವಾಕಿಂಗ್ ಮಾಡಿದ್ವಿ. ಸ್ವಲ್ಪ ಪ್ರಸಾದ ಆಗಿತ್ತು ಅನ್ಸುತ್ತೆ ಅವತ್ತು. ಮಧ್ಯಾಹ್ನ ಪ್ರಸಾದ ಮಾಡ್ಕೊಂಡು ಬಂದು ವಾಕಿಂಗ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಆಮೇಲೆ ಬಂದು ಅವರು ಅಪ್ಪ ಇದು ದಾಸೋಹಕ್ಕಿರ್ಲಿ ಅಂತ ಹೇಳಿ 25,000 ರೂಪಾಯಿ ಕೊಟ್ರು. ಆಮೇಲೆ ಸಾಮಾನ್ಯ ಮೊದಲನೇ ಪರಿಚಯದಲ್ಲೇ ಅಷ್ಟು ದೊಡ್ಡ ದಾಸೋಹ ಮಾಡೋದು ಸ್ವಲ್ಪ ಕಷ್ಟ. ಮೊದಲು ಹಂಗೆ ನೋಡ್ತಾರೆ, ಒಡನಾಟ ಆಗ್ಬೇಕು, ಅವ್ರಿಗೆ ಯೂಟ್ಯೂಬಲ್ಲಿ ಪರಿಣಾಮ ಆಗಿತ್ತು ಅವರಿಗೆ. ಪ್ರವಚನ ಕೇಳಿ ಕೇಳಿ ಅವರು ಆಗ್ಲೇ ಭಕ್ತರಾಗಿ ಪರಿವರ್ತನೆ ಆಗ್ಬಿಟ್ಟಿದ್ರು. ಜೊತೆಗೆ ಸಾಧನೆ, ಶಿವಯೋಗ ಸಾಧನೆಯಲ್ಲಿ ಲಿಂಗ ಪೂಜಾ ನಿಷ್ಠೆಯನ್ನು ಬೆಳೆಸ್ಕೊಂಡಿದ್ರು. ಆಮೇಲೆ ಮುಂದೆ ಮುಂಚೆನೆ ಮಾತಾಡ್ತಾ ಇದ್ರು, ಫೆಬ್ರವರಿನಲ್ಲಿ ಅವ್ರ ಮನೆಗೆ ಒಂದು ಅಪಾರ್ಟ್ಮೆಂಟ್ ಉದ್ಘಾಟನೆ ಮಾಡಿದ್ರು ಅವರು. ಒಂದು 6, 7, 8 ಮನೆಗಳದ್ದು ಒಂದು ಅಪಾರ್ಟ್ಮೆಂಟ್ ಕಟ್ಟಿದ್ರು. ಆವಾಗ್ಲೂ ಕೂಡ ಅದರ ಉದ್ಘಾಟನೆಗೆ ಸಂಪೂರ್ಣ ಲಿಂಗಾಯತ ಧರ್ಮದ ಪ್ರಕಾರನೇ ಬಸವಣ್ಣವ್ರ ಭಾವಚಿತ್ರ ಇಟ್ಟು ಪೂಜೆ ಮಾಡಿ, ಮತ್ತು ಇಷ್ಟಲಿಂಗ ಪೂಜೆ, ಮತ್ತೆ ಷಡಕ್ಷರಿ ಮಂತ್ರ ಜಪ, ನೀವು ಹೇಗೆ ಹೇಳ್ತೀರೋ ಹಾಗೆ. ಅಂದ್ರೆ ಯಾವ ಸಾಂಪ್ರದಾಯಿಕ, ಈಗ ಸಾಮಾನ್ಯ ಮನೆ ಹೋಗೋದೊಂದ್ ಕೂಡ್ಲೆ ಆಕಳ್ ನುಗ್ಗಿಸ್ಬೇಕು ಅಂತಾರೆ ಮೊದ್ಲಿಗೆ. ಆಕಳನ್ನ ಚೆನ್ನಾಗಿ ನೋಡ್ಕೊಳ್ದಿದ್ರು ಪರವಾಗಿಲ್ಲ, ಎಷ್ಟು ಆಕಳುಗಳ ಪಾಪ ಪ್ಲಾಸ್ಟಿಕ್ ತಿಂದು ತಿಂದು ಒದ್ದಾಡ್ತಿದಾವೆ ಬೆಂಗಳೂರಿನಂತ ನಗರದಲ್ಲಿ. ಅಂತಹ ಅನಾರೋಗ್ಯಕರ ಆಕಳಾದ್ರೂ ಆಗಿರ್ಲಿ ಬೇಕಿದ್ರೆ ಅದು ಮೊದಲು ನುಗ್ಗಬೇಕು ಅಂತ ಭಾವನೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಇದು ಸಂಪ್ರದಾಯಕ್ಕೂ ಸತ್ಯಕ್ಕೂ ಇರೋ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಸಂಪ್ರದಾಯ ಅದು ಅವ್ರ ಹಿತ ನೋಡಲ್ಲ, ತನ್ನ ಹಿತ ನೋಡುತ್ತೆ ಸಂಪ್ರದಾಯ. ಅದ್ರಲ್ಲೂ ಗೊಡ್ಡು ಸಂಪ್ರದಾಯ ಅಂತೂ ಮುಗಿಸ್ಬೇಕಾಗಿದೆ ಅವನಿಗೆ. ಅದಕ್ಕೆ ಆಕಳು ಪಾಪ ಕಾಲ್ ಜಾರ್ತಿರುತ್ತೆ. ಟೈಲ್ಸ್ ಹಾಕೊಂಡ್ಬಿಟ್ಟಿದ್ದಾರೆ ಈಗೆಲ್ಲ. ಮೊದ್ಲೆಲ್ಲ ಪಾಟಿಕಲ್ ಇರ್ತಿದ್ವು ಅಥವಾ ಮಣ್ಣಿನ ನೆಲ ಇರ್ತಿತ್ತು, ಪಾಟಿಕಲ್ ಇರ್ತಿತ್ತು, ಏನು ತೊಂದರೆ ಆಗಲ್ಲ. ಇವಾಗ ಅದು ಕಾಲ್ ಜಾರ್ತಿರುತ್ತೆ, ಹೋಗಕ್ ಹೆದರ್ಕೊಳ್ತಿರುತ್ತೆ. ಅದು ಒಬ್ಬ ಮುಂದ್ಲಿಂದ ಎಳಿತಿರ್ತಾನೆ, ಹಿಂದ್ಲಿಂದ ನೂಗ್ತಿರ್ತಾನೆ. ಅದು ಸಾಧು ಹಸು ಆಗ ಪರವಾಗಿಲ್ಲ. ಹಂಗೆ ಹಸುಗಳನ್ನ ನೀವು ಅವುಗಳನ್ನ ಗೋಮಾತೆ ಅಂತ ಅನ್ಲೇಬೇಡಿ. ಅವಕ್ಕೆ ನಿಜವಾಗೂ ಹಸುಗಳಿಗೆ ಏನಾದ್ರು ಬುದ್ಧಿ ಇದ್ದಿದ್ರೆ, ಮಾತಿದ್ದಿದ್ರೆ ಎಷ್ಟು ಜನ ಬೈಕೊಂತಿದ್ವು ಅವು. ಅವಕ್ಕೆ ರಕ್ಷಣೆ ಬೇಕಾಗಿದೆ, ಅವಕ್ಕೆ ಒಳ್ಳೆ ಆಹಾರ ಬೇಕಾಗಿದೆ. ಅವುಗಳಿಗೆ ಮನುಷ್ಯನ ಮನಸ್ಸಿಗೆ ಬಹಳ ಸಮೀಪ ಆಕಳುಗಳು. ನನಗೂ ನೋವಾಗುತ್ತೆ ಒಂದೊಂದ್ಸರಿ, ಯಾಕಂದ್ರೆ ನನಗೆ ದಿವಸ ಆಕಳ ಹತ್ರ ಹೋಗೋ ಅಭ್ಯಾಸ ನಾನು ಇಟ್ಕೊಂಡಿಲ್ಲ. ಮೊದ್ಲು ಯಾವಾಗ್ಲಾರು ಕರು ಹಾಕದಾಗ್ಲಾದ್ರೂ ಹೋಗ್ತಿದ್ದೆ ನಾನು, ಈಗ ಅದನ್ನು ಬಿಟ್ಬಿಟ್ಟಿದೀನಿ. ಯಾಕಂದ್ರೆ ನಾನು ಹೋದ್ರೆ ಅವ್ರಿಗೆ ಸುಮ್ನೆ ಡಿಸ್ಟರ್ಬ್, ಮತ್ತೆ ಯಾವ್ದಾದ್ರು ಆಕಳು ಕಾಲ್ ತುಳಿತು ಮಾಡ್ತು, ಅವಾಗ ನನಗೂ ತೊಂದ್ರೆ, ಅವ್ರಿಗೂ ನೋವಾಗತ್ತೆ. ಅದಕ್ಕೆ ಬೇಡ, ಅವಕ್ಕೇನ್ ವ್ಯವಸ್ಥೆ ಮಾಡ್ಬೇಕೋ ಮಾಡೋಣ, ಚೆನ್ನಾಗ್ ಮಾಡೋಣ. ಆದ್ರೆ ಅವುಗಳನ್ನ ಸಾಂಪ್ರದಾಯಿಕವಾಗಿ ಮನೆಗೆ ನುಗ್ಗಿಸ್ಬೇಕು ಅನ್ನೋದು ತಪ್ಪು. ಅದು ಎಂತ ವಿಚಿತ್ರ ಭಾವನೆ ಇಟ್ಕೊಂಡಿದ್ದಾರೆ ಅಂದ್ರೆ, ಅದು ಮನೆ ಒಳಗಡೆ ಬರುವಾಗ ಸಗಣಿ ಹಾಕಿ ಗಂಜಲ ಉಯ್ದ್ಬಿಟ್ರೆ, ಮೂತ್ರ ಹೋಗ್ಬಿಟ್ರೆ ಬಹಳ ಒಳ್ಳೇದಂತೆ, ಲಕ್ಷ್ಮಿ ಅಂತೆ. ಇಂತಹ ಮೂಢನಂಬಿಕೆಗಳನ್ನ ಬಿಡ್ಬೇಕು. ಅವು ಭಯದಿಂದ ಆಗ್ಬಹುದು ಅವಕ್ಕೆ, ಅಥವಾ ತೊಂದರೆಯಿಂದ ಆಗ್ಬೋದು, ಅಥವಾ ಸಹಜವಾಗಿ ಆಗ್ಬೋದು. ಅದರಿಂದ ಲಕ್ಷ್ಮಿ ಬರೋದು ಸುಳ್ಳು. ಅದು ಸಹಜವಾಗಿ ಮಾಡಿದ್ರು ಲಕ್ಷ್ಮಿ ಬರೋದು ಸುಳ್ಳು. ನೀವು ದುಡಿದ್ರೆ, ಕಾಯಕ ಮಾಡಿದ್ರೆ ಲಕ್ಷ್ಮಿ ಕೃಪೆ ಆಗತ್ತೆ. ಅದಕ್ಕೆ ಲಕ್ಕಮ್ಮ ತಾಯಿ ಹೇಳ್ತಾರಲ್ಲ, ಚಿತ್ತಶುದ್ಧಿಯಿಂದ ಕಾಯಕ ಮಾಡುವಂಗೆ ಎತ್ತ ನೋಡಿದಾಡತ್ತ ಲಕ್ಷ್ಮಿ ತಾನಾಗಿಪ್ಪಳು. ಚಿತ್ತ ಏನೋ ಸತ್ಯ ಅದು ದ್ರವ್ಯದ ಬಡವತನವಲ್ಲದೆ ಚಿತ್ತಶುದ್ಧಿಯಿಂದ, ಚಿತ್ತಶುದ್ಧಿ ಇಲ್ಲದವಂಗೆ ದ್ರವ್ಯದ ಬಡತನ ಅಂದ್ರೆ ಚಿತ್ತಶುದ್ಧಿಯಿಂದ ಕಾಯಕ ಮಾಡುವಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು. ಅಂದ್ರೆ ಕಾಯಕ ಮಾಡಿ ಅದನ್ನ ದಾಸೋಹ ಮಾಡಿ. ನಾವೀಗ ವಿಜಯ್ ಕುಮಾರ್ ಅವರು ಉಳುವಿಗೂ ಮೊನ್ನೆ ಉಳುವಿ ಪಾದಯಾತ್ರೆಗೂ ಕೂಡ 50,000 ರೂಪಾಯಿ ದಾಸೋಹ ಮಾಡಿದ್ರು. ಹೀಗೆ ಅಂದ್ರೆ ಅವರು ದಾಸೋಹಕ್ಕೆ ಬಹಳ ಮುಂದು, ಅದು ಬಹಳ ಮೆಚ್ಕೊಳ್ತಕ್ಕಂಥದ್ದು. ಅವ್ರು ಹೇಳ್ತಿರ್ತಾರೆ, ಬುದ್ಧಿ ದೇವ್ರು ನನಗೆ ಈಗ ಶಕ್ತಿ ಕೊಟ್ಟಿದ್ದಾನೆ, ಕೊಟ್ಟಾಗ್ಲೇ ಮಾಡ್ಬಿಡೋಣ, ಮುಂದಿಂದ ಹೆಂಗ್ ಗೊತ್ತಿಲ್ಲ. ದಾಸೋಹಿಗಳಿಗೆ ಎಂದೂ ಬಡತನ ಬರಲ್ಲ ಸಾಮಾನ್ಯವಾಗಿ. ದಾಸೋಹ ಅನ್ನುವಂಥದ್ದು ಸರ್ವಜ್ಞನ್ ಗೊತ್ತಿದೆ ನಿಮ್ಗೆಲ್ಲ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿ ಹೋದು ಬುತ್ತಿ ಸರ್ವಜ್ಞ. ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕೂ ಪದವಕ್ಕೂ ಕೈಲಾಸ ನೆರೆಮನೆಯು ಹಕ್ಕು ಸರ್ವಜ್ಞ. ನೀವು ದಾನ ಮಾಡ್ತಾ ಇದ್ರೆ ಕೈಲಾಸ ಅನ್ನುವಂಥದ್ದು ನಿಮ್ಮ ಮನೆ ಪಕ್ಕದಲ್ಲೇ ಇರುತ್ತೆ, ಅಥವಾ ನಿಮ್ಮ ಮನೆನೇ ಕೈಲಾಸ ಆಗ್ಬಿಡುತ್ತೆ. ಹಾಗೆ ಕಾವ್ಯ ಅವರು, ಅವ್ರ ಮನೆಯವರು, ಕಾವ್ಯ ಅವರು ಅಷ್ಟೇ, ಅವರು ಲಿಂಗ ಪೂಜೆ ನಿಷ್ಠೆ ಬೆಳೆಸ್ಕೊಂಡಿದ್ದಾರೆ. ಮಕ್ಕಳಿಗೆ ಸಂಸ್ಕಾರ ಕೂಡ ನೋಡಿ ಪ್ರಾರ್ಥನೆ ಮಾಡ್ತಾರ ಅವರು, ದಿವಸ ಪ್ರಾರ್ಥನೆ ರೂಢಿಸ್ಕೊಂಡಿದ್ದಾರೆ, ಅಷ್ಟೇ ಜನ ಮಾಡ್ತಾರೆ. ಆ ಮಗು 5 ವರ್ಷದ ಹುಡುಗ, ಸರಿಯಾಗಿ ಇನ್ನು ಅವನಿಗೆ ಉಚ್ಚಾರಣೆ ಮಾಡಕ್ಕೂ ಆಗಲ್ಲ. ಆದ್ರೆ ಎಲ್ರು ಹೇಳಿ 2 ಜನ ಹೇಳಿದ್ಮೇಲೆ ಓಂ ಶ್ರೀ ಗುರು ಬಸವಲಿಂಗ ಹೇಳಿ ಆ ವಚನ ಯಾವ್ದಾದ್ರು ಹೆಂಗಾದ್ರೂ ಹೇಳಿ ಆ ಹೇಳ್ತಾನಲ್ಲ, ಅದೇ ದೊಡ್ಡ. ಅದಕ್ ನೋಡಿ ಮಕ್ಳಿಗೆ ಸಂಸ್ಕಾರ ಕೊಟ್ರೆ ಒಳ್ಳೆ ಸಂಸ್ಕಾರ ಅದು ಬೆಳೀತಾ ಬೆಳೀತಾ ಹೋಗುತ್ತೆ. ವಿಜಯ್ ಕುಮಾರ್ ಅವರ ಏನು ಹೀಗೆ ಆ ದಾಸೋಹ ಬುದ್ಧಿ ಮತ್ತು ಅವರ ಕಾಯಕದಲ್ಲಿ ಪರಮಾತ್ಮ ಯಶಸ್ವಿಯನ್ನ ಕೊಡ್ಲಿ. ಅವರ ಮಕ್ಕಳಿಗೆ, ಮನೆಯವರಿಗೆ, ಅವ್ರ ಕುಟುಂಬ ವರ್ಗದವ್ರಿಗೆಲ್ರಿಗೂ ಆಯುರ ಆರೋಗ್ಯ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ. ಜೊತೆಗೆ ಅವರು ಯಾವಾಗ್ಲೇ ಬರ್ಲಿ. ಅವರು ಅದೇ ಹೇಳಿದ್ದೆ ನಾನು, ರೂಮ್ ಖಾಲಿ ಇರ್ತಾವೋ ಇಲ್ವೋ ಅಂತ ಡೌಟ್ ಇತ್ತು ಅವ್ರಿಗೆ. ನೀವು ಒಂದ್ ವೇಳೆ ರೂಮ್ ಖಾಲಿ ಇಲ್ಲದೆ ಹೋದ್ರೆ ಮೇಲ್ಗಡೆ ನಮ್ಮ ಪಕ್ಕದ ಸ್ಟುಡಿಯೋದಲ್ಲಿ ಇವಾಗ ಈಶ್ವರಯ್ಯನವ್ರಿಗೆ ಕೊಟ್ಟಿದೀವಿ, ಅಂದ್ರೆ ನಾವು ತುಂಬಾ ಜನ ಬಂದಿದ್ದಕ್ಕೆ ಅಲ್ಲಾದ್ರೂ ವ್ಯವಸ್ಥೆ ಮಾಡ್ಕೊಡ್ತೀವಿ, ನೀವೇ ಅದ್ರ ಬಗ್ಗೆ ವಿಚಾರ ಮಾಡಬೇಡಿ, ಬನ್ನಿ ಅಂತ ತಿಳ್ಕೊಂಡು ಹೇಳಿದ್ವಿ. ಅದು ಯೋಗ ಯೋಗ ಅವರಿಗೆ ಕೊಠಡಿಗಳು ಸಿಕ್ಕು, ಆನಂದವಾಗಿದ್ರು. ಇದೇ ಮೊದಲನೇ ಬಾರಿ 10 ದಿವಸ ಉಪವಾಸ ಮಾಡಿ ಕೆಲವು ತೊಂದರೆಗಳನ್ನು ನಿವಾರಿಸ್ಕೊಂಡಿದ್ದಾರೆ. ಮುಖ್ಯವಾಗಿ ನಾನು ಹೇಳೋದು ನಿಮ್ಗೆಲ್ರಿಗೂ, ಆಹಾರದಲ್ಲೇ ಇರೋದು. ಈಗ ಅವ್ರು ಬೆಳಿಗ್ಗೆ ಎದ್ದು ಶಿವಯೋಗ ಮಾಡ್ತಾರೆ, ಮಾಡಿ. ಅದಕ್ಕಿಂತ ಶ್ರೇಷ್ಠವಾದದ್ದು ನಾನು ಕಂಡುಕೊಂಡಿರೋದು, ನೀವು ಹಣ್ಣು ತರಕಾರಿಗಳನ್ನ ಪ್ರತಿನಿತ್ಯ ಬಳಸಿ. ಒಂದೊತ್ತಂತೂ ಪ್ರಕೃತಿ ದತ್ತ ಆಹಾರವೇ ಇರ್ಲಿ. ರಾತ್ರಿ ಹೊತ್ತು, ಮಧ್ಯಾಹ್ನದ ಹೊತ್ತು ಹೊಟ್ಟೆ ತುಂಬಾ ಊಟ ಮಾಡಿ, ನೀವೆಲ್ಲರೂ ಮಾಡಿ. ನೀವು ಕಟ್ಕೊಂಡು ಹೋಗಿ, ನೀವು ಒಬ್ಬರೇ ಕೂತ್ಕೊಂಡು ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಪ್ರಸಾದಕ್ಕಾಗಿ ಕೊಡಿ. ನೀವು ರಾತ್ರಿ ತಡವಾಗಿ ಬಂದು ಬೇಯಿಸಿದ ಆಹಾರ ತಿಂದು ಮಲ್ಕೊಂಡ್ರಿ ಅಂದ್ರೆ ನೀವು ಯಾವ ಶಿವಯೋಗ ಮಾಡಿದ್ರು 3 ಗಂಟೆಗೆ ಎದ್ರೂ ಕೂಡ ನಿಮ್ಮ ಆರೋಗ್ಯ ಚೆನ್ನಾಗಾಗಲ್ಲ. ಪ್ರಯೋಗ ಮಾಡಿದೀವಿ ನಾವು. ರಾತ್ರಿ ಹೊತ್ತು ಬೇಯಿಸಿದ ಆಹಾರ ತಿಂದು ಮಲ್ಕೊಂಡ್ರೆ ನೀವು ಒಂದು 12 ವರ್ಷ ಶಿವಯೋಗ ಮಾಡ್ಬೇಕು. ಅದ್ರ ಬದಲು ರಾತ್ರಿ ಕೋಸಂಬರಿ ತಿಂದ್ಬಿಟ್ಟು ಪ್ರಕೃತಿ ದತ್ತ ಆಹಾರ, ಅಮೃತ ಆಹಾರ ಅಂತ ಕರೀತಾರೆ ಅದಕ್ಕೆ. ಇಲ್ಲಿ ಅಮೃತಾಹಾರ ಪುಸ್ತಕ ಇದಾವ ನಮ್ಮ ಅಮೃತಾಹಾರ ಪುಸ್ತಕ ಇದ್ರೆ ವಿಜಯ್ ಕುಮಾರ್ ಅವ್ರಿಗೆ ಕೊಟ್ಟು ಕಳಿಸಿ ಒಂದು. ಆ ಅಮೃತಾಹಾರ ಪುಸ್ತಕದಲ್ಲಿ ಇದೆ. ಅಂದ್ರೆ ಏನು ಬೇಯಿಸಲಾರದೆ ಅಡಿಗೆ ಮಾಡ್ಕೊಳ್ತಿರಲ್ಲ, ಅದು ಅಮೃತಾಹಾರ. ಅದು ನಿಮ್ಮ ಒಳಗಡೆ ಹೋಗಿ 90% ಶಕ್ತಿ ಆಗುತ್ತೆ.
ಕೊನೆ ಪಕ್ಷ 80% ಅಂತೂ ಶಕ್ತಿ ಆಗತ್ತೆ. ಈಗ ನಾನು ಒಂದೊತ್ತು ಪ್ರಯೋಗ ಮಾಡ್ತಾ ಇದ್ದೀನಿ ಅಮೃತಾಹಾರದ್ದು, ತುಂಬಾ ಒಳ್ಳೆ ಪರಿಣಾಮ ಆಗ್ತಾ ಇದೆ. ಇವತ್ತು ನೀಲಮ್ಮ ತುಂಬಾ ಒತ್ತಾಯ ಮಾಡಿದ್ರು, ಇವತ್ತೊಂದ್ ದಿವಸ ಪ್ರಸಾದ ಮಾಡಿ ಏನಾಗತ್ತೆ ನೋಡೋಣ ಅಂತ. ಏನು ಆಗಲ್ಲಮ್ಮ, ಆದ್ರೆ 6ನೇ ದಿವಸ ದಿವಸ ದಿವ್ಸಕ್ಕೊಂಥರ ಒಂದು ಅನುಭವ ಆಗ್ತಾ ಹೋಗುತ್ತದು. ಆ ಅನುಭವವನ್ನು ಕಳ್ಕೊಳ್ಳೋದು ಬೇಡ. ಮತ್ತೆ ನೀವು ಹಬ್ಬ ಮಾಡೇ ಮಾಡ್ತೀರಾ, ಅಡಿಗೆ ಮಾಡೇ ಮಾಡ್ತೀರಾ, ನಾವು ಊಟ ಮಾಡ್ಬೋದು. ಮತ್ ನನಗೆ ಅದು ಮೆಕ್ಕೆತನೆ ತಂದ್ಕೊಡ್ಬೇಕು ಅಂತ ಹೇಳಿ ಸ್ವೀಟ್ ಕಾರ್ನ್ಗೋಸ್ಕರ ಓಂಕಾರಕ್ಕ ವಿಜಯ್ ಕುಮಾರ್ ಅವರು ಸುಮಾರು 1-1.5 ಗಂಟೆ ಅಡ್ಡಾಡಿದ್ದಾರೆ ಧಾರವಾಡದಲ್ಲಿ. ಅವ್ರು ಅಷ್ಟು ಕಷ್ಟಪಟ್ಟು ತಂದಿದ್ದಾರೆ ಅಂದಾಗ ನಾನು ಅದನ್ನೇ ಸ್ವೀಕರಿಸ್ಬೇಕು ಅಂತ ಹೇಳಿ ನಾನು ಸಂತೋಷವಾಗಿ ತಗೊಂಡೆ. ನನಗೆ ಕೊರತೆ ಅನ್ನಿಸ್ಲಿಲ್ಲ, ಅಂದ್ರೆ ಆ ಸ್ವೀಟ್ ತಿನ್ಲಿಲ್ಲ ಅಥವಾ ಪಲ್ಯ ಚಪಾತಿ ತಿನ್ಲಿಲ್ಲ ಅಂತ ಕೊರತೆ ಆಗ್ಲಿಲ್ಲ ನನಗೆ, ಸಂತೋಷ ಆಯ್ತು. ಇನ್ನು ಅಷ್ಟು ಅದ್ಭುತವಾದ ಶಕ್ತಿ ಅಮೃತ ಆಹಾರದಲ್ಲಿದೆ. ಶರಣರ ಕಾಲದಲ್ಲಿ ಒಳ್ಳೆ ಪರಿಸರ ಇತ್ತು, ಒಳ್ಳೆ ಆಹಾರ ಇತ್ತು, ಪೊಲ್ಯೂಷನ್ ಅನ್ನೋದೇ ಇಲ್ಲ. ಈಗ ನೀರು, ನೀವು ಇಲ್ಲಿ ಏನ್ ಶುದ್ಧವಾದ ನೀರು ಕುಡಿತಿದಿರಲ್ಲ, ಶರಣರ ಕಾಲದಲ್ಲಿ ಎಲ್ಲರಿಗೂ ಅಂತ ನೀರೇ ಸಿಕ್ತಿತ್ತು. ಸುಮ್ನೆ ಒಂದು 3 ಅಡಿ 4 ಅಡಿ 6 ಅಡಿ ತೋಡಿದ್ರೆ ಬಾವಿ ಬರ್ತಿತ್ತು. ಈಗ 70-80 ವರ್ಷದಿಂದ ಹಂಗ್ ನೀರ್ ಬರ್ತಿತ್ತು ಭೂಮಿಲಿ, ಗೊತ್ತಿದೆ ಅಲ್ವಾ ನಿಮ್ಗೆ, ಕೇಳಿದಿರಾ? ಅಂತದ್ದು ಈಗ ನಾವು ಕೆಡಿಸ್ಬಿಟ್ಟಿದೀವಿ. ನೀವು ಒಳ್ಳೆ ನೀರ್ ಕುಡಿಲಾರ್ದೇನೆ ಇವತ್ತು ಎಂತ ಶಿವಯೋಗ ಮಾಡಿದ್ರು ಕೂಡ ಒಳ್ಳೆ ಆಹಾರ ಒಳ್ಳೆ ನೀರಿಲ್ಲ ಅಂದಾಗ ನಿಮ್ ದೈಹಿಕ ಸಮಸ್ಯೆಗಳು ತಪ್ಪೋದೇ ಇಲ್ಲ, ತಪ್ಪೋದೇ ಇಲ್ಲ. ಅದಕ್ಕೆ ನೀವು ನಿದ್ದೆ ಬಂದ್ರೆ ಚೆನ್ನಾಗಿ ನಿದ್ದೆ ಮಾಡಿ. ನಿಮಗೆ 4 ಗಂಟೆ ತನಕ 5 ಗಂಟೆ ತನಕ ಒತ್ತಾಯಪೂರ್ವಕವಾಗಿ 3 ಗಂಟೆ 3.5 ಗಂಟೆಗೆ ಎದ್ದೇಳ್ಬೇಡಿ, ಚೆನ್ನಾಗಿ ನಿದ್ದೆ ಮಾಡಿ. ನಿದ್ದೆ ತೃಪ್ತಿಯಾಗಿ 5 ಗಂಟೆ ಮೇಲೆ ನಿದ್ದೆ ಮಾಡಬೇಡಿ, 5 ಗಂಟೆ ಒಳಗಡೆ ಎದ್ಬಿಡಿ. ಎದ್ದು ಸಹಜವಾಗಿ ಸ್ನಾನ ಮಾಡಿ, ಸ್ನಾನ ಮಾಡ್ಬಿಟ್ಟು ಶಿವಯೋಗ ಮಾಡಿ. ಮತ್ತೆ ಶಾರೀರಿಕ ಪರಿಶ್ರಮ, ನೀವು ಕೈತೋಟ ಮಾಡ್ಕೊಂತಿರೋ, ವಾಕಿಂಗ್ ಮಾಡ್ತಿರೋ, ಏನ್ ಮಾಡ್ತಿರೋ ಗೊತ್ತಿಲ್ಲ, ಯೋಗಾಸನ ಮಾಡ್ತಿರೋ, ಅಂದ್ರೆ ಸೂರ್ಯ ನಮಸ್ಕಾರ ಮಾಡ್ತಿರೋ, ಯಾವ ರೂಪದಲ್ಲಾದ್ರೂ ಬೆವರು ಬರೋ ಹಾಗೆ ಒಂದ್ ಅರ್ಧ ಗಂಟೆ 1 ಗಂಟೆ ನೀವು ಶಾರೀರಿಕ ವ್ಯಾಯಾಮ ಮಾಡ್ಲೇಬೇಕು. ಆವಾಗ ನೋಡಿ, ಇಷ್ಟ್ ಮಾಡಿ ರಾತ್ರಿ ಊಟ ಬಿಟ್ಟು ಹಣ್ಣು ತರಕಾರಿಗಳನ್ನ ತಿಂದು ನೀವು ಎಷ್ಟೇ ಕೆಲಸ ಮಾಡಿ ಮಧ್ಯಾಹ್ನ ನಿಮಗೆ ಕಷ್ಟ ಆಗಲ್ಲ, ಕಣ್ಣಿನ ದೃಷ್ಟಿಗೂ ತೊಂದರೆ ಆಗಲ್ಲ. ಮತ್ತೆ ಸ್ಪಿರುಲಿನ ರೆಗ್ಯುಲರ್ ಆಗಿ ಒಂದ್ 3 ತಿಂಗಳು ರೆಗ್ಯುಲರ್ ಆಗಿ ತಗೊಳ್ಳಿ. ಮೂರೊತ್ತು ಎರಡೆರಡು ಮಾತ್ರೆ ತಗೊಳ್ಳಿ, ತುಂಬಾ ಒಳ್ಳೇದದು. ಆಮೇಲೆ ಬ್ರೈನ್ ಫುಡ್ ಅಂತ ಕರೀತಾರೆ ಅದಕ್ಕೆ. ಅದು ಮೆದುಳ ಮೇಲೂ ಕೆಲಸ ಮಾಡುತ್ತೆ, ಬಹಳ ನಿಧಾನವಾಗಿ ಮಾಡುತ್ತೆ, ಆದ್ರೆ ಅದು ಚಟ ಆಗೋದಿಲ್ಲ, ಸ್ಪಿರುಲಿನ ಚಟ ಆಗೋದಿಲ್ಲ. ನೀವ್ ಯಾವಾಗ ಬೇಕಾದ್ರೂ ಬಿಡ್ಬೋದು. ಆದ್ರೆ ಟೀ ಕಾಫಿ ಅದು ಮೆದುಳ ಮೇಲೆ ಕೆಲಸ ಮಾಡ್ತವೆ, ಅವು ಚಟ ಆಗ್ಬಿಡ್ತವೆ. ಅದಕ್ಕೆ ಸ್ಪಿರುಲಿನಕ್ಕೂ ಟೀ ಕಾಫಿಗೂ ಇರೋ ವ್ಯತ್ಯಾಸ ಎಷ್ಟು, ಇದು ಬಂಗಾರ ಇದ್ದ ಹಾಗೆ, ಗೊತ್ತಾಯ್ತಲ್ವಾ? ಆದ್ರಿಂದ ಅದನ್ನ ನಾವು ತಗೊಳ್ಳಿ, ಮಕ್ಳಿಗೂ ಕೊಡಿ. ಕೆಲವು ಮಕ್ಳಿಗೆ ಮಾಡಕ್ಕಾಗಲ್ಲ, ಅವಾಗ ನೀವು ಸ್ಪಿರುಲಿನ ಕೊಟ್ಕೊಂತ ಇದ್ರೆ ಅವ್ರ ಕೆಲವು ತೊಂದರೆಗಳೆಲ್ಲ ನಿವಾರಣೆ ಆಗತ್ತೆ. ಅವಕ್ಕೆ ಸಂತೋಷದ ಅನುಭವ ಆಯ್ತು ಅಂದ್ರೆ ಅವೇ ನಿಮ್ ಜೊತೆಗೆ ಸಹಕರಿಸ್ತವೆ, ಮಾಡೇ ಮಾಡ್ತವೆ. ಅದಕ್ಕೋಸ್ಕರ ಸ್ಪಿರುಲಿನ ಪ್ರಕೃತಿ ದತ್ತ ಆಹಾರ, ಬೆಳಿಗ್ಗೆ 5 ಗಂಟೆ ಒಳಗಡೆ ಏಳುವಂತ ಅಭ್ಯಾಸ. ಇನ್ನು 4 ಗಂಟೆಗೆ ನಿದ್ದೆ ಬರ್ಲಿಲ್ವಾ, 4 ಗಂಟೆಗೆ ಎದ್ದೇಳಿ. ವಯಸ್ಸಾದವ್ರು 3 ಗಂಟೆಗೆ ಎದ್ದೇಳಿ, ತೊಂದರೆ ಇಲ್ಲ. ಆದ್ರೆ ನಿದ್ದೆ ಇದ್ದಾಗ ಒತ್ತಾಯಪೂರ್ವಕವಾಗಿ ನಿದ್ದೆ ತಡಿಬೇಡಿ. ಒತ್ತಾಯಪೂರ್ವಕವಾಗಿ ನಿದ್ದೆ ತಡೆದ್ರೆ ಅದು ನಿಮ್ಮ ಶಿವಯೋಗಕ್ಕೆ ಅನುಕೂಲ ಆಗಲ್ಲ. ಆದ್ರಿಂದ ನಿದ್ರೆಯು ತೃಪ್ತಿಕರವಾಗಿರ್ಲಿ. 10 ಗಂಟೆಯಿಂದ 4 ಗಂಟೆವರೆಗೆ ನೀವು ಒಳ್ಳೆ ನಿದ್ದೆ ಮಾಡ್ಬೇಕು. ನೀವು ಎಷ್ಟು ಒಳ್ಳೆ ನಿದ್ದೆ, ಶರಣ ನಿದ್ರೆಗೈದಡೆ ಜಪ ಕಾಣಿರೋ ಅಂತ ಏನ್ ಹೇಳ್ತಾರಲ್ಲ, ಹಾಗೆ ನಿರ್ವಿಕಾರವಾದಂತಹ ಆ ಗಾಢವಾದ ನಿದ್ರೆ ಇದೆಯಲ್ಲ, ಅದು ಒಂದು ಯೋಗನೇ, ಅದು ಜಪನೇ. ಅದನ್ನ ರೂಢಿಸ್ಕೊಳ್ಳಿ, ಆರೋಗ್ಯ ಚೆನ್ನಾಗಿರುತ್ತೆ. ಆದ್ರಿಂದ ಆರೋಗ್ಯ ಚೆನ್ನಾಗಿದ್ದು, ಮನಸ್ಸು ಚೆನ್ನಾಗಿದ್ದು, ಭಾವ ಬುದ್ಧಿ ವಿಶಾಲವಾಗಿದ್ರೆ ಅದೇ ಶಿವಯೋಗ, ಬದುಕೇ ಶಿವಯೋಗ. ಅದನ್ನ ನೀವೆಲ್ಲ ಮಾಡ್ಕೊಳ್ಳಿ ಅಂತ ತಿಳ್ಕೊಂಡು ಹೇಳ್ತಾ, ಮತ್ತೆ ಈಗ ಬಹಳ ಜನ ಇದ್ದೀರಾ, ಬಹಳ ಬಹಳ ಒಳ್ಳೆ ಸಾಧಕರು ಬಂದಿದ್ದಾರೆ ರಾಜ್ಯದಲ್ಲಿ ಬರ್ಬೇಕು ಅಂತ. ನಮ್ಮ ಸುಭಾಷ್ ವಕೀಲರು ಅವರು ಈಗೊಂದು 4ನೇ ಸಾರಿನ ಬರ್ತಿರೋದು ಅವರು ಬಂದಿದ್ದಾರೆ. ಜೊತೆಗೆ ನಮ್ಮ ಮೇಡಮ್ ಅವರು, ಸರೋಜಿನಿ ಮೇಡಮ್, ಫುಡ್ ಇನ್ಸ್ಪೆಕ್ಟರ್ ಎಲ್ಲರೂ, ಲಾಯರ್ ಬಂದಿದ್ದಾರೆ ನಮ್ಮ ನಿರ್ಮಲಾ ಅವರು. ಒಟ್ಟು ಈ ರಾಜ್ಯದಲ್ಲಿ ಬಹಳ ಜನ ಬರ್ತೀರಾ. ಅದಕ್ಕೆ ಇನ್ನು ಯಾರಿಗೆ ಅವಕಾಶ ಸಿಗಲ್ವೋ ಅವ್ರು ಜೂನ್ ತಿಂಗಳು ಬರಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಇನ್ಮೇಲೆ ಜೂನ್ ತಿಂಗಳು, ಜುಲೈ ತಿಂಗಳು, ಆಗಸ್ಟ್ ತಿಂಗಳೆಲ್ಲ ರೂಮ್ಸ್ ಸಿಗುತ್ತೆ ಅವಾಗ, ಅಂತ ಟೈಮು ಕಳಿಸ್ಕೊಡಿ ಅಂತ ತಿಳ್ಕೊಂಡು ಹೇಳ್ತಾ. ಆಮೇಲೆ ಆಪರೇಷನ್, ಯಾವ ಆಪರೇಷನ್ಗೂ ಮೊದಲು ಕಳಿಸ್ಬೇಡಿ. ನಿಮ್ಮ ಆತ್ಮೀಯರು, ಆಪ್ತರು, ಡಾಕ್ಟರ್ ಯಾವುದೇ ಆಪರೇಷನ್ ಹೇಳಿ, ಬಯಾಪ್ಸಿನೂ ಕೂಡ ಮಾಡಿಸ್ಬೇಡಿ. ಗಡ್ಡೆ ಇದ್ರೆ ಮೊದಲು ಬಯಾಪ್ಸಿನೂ ಮಾಡಿಸ್ಬೇಡಿ, ಮೊದ್ಲು ಇಲ್ಲಿಗೆ ಬನ್ನಿ, ಆಮೇಲೆ ಅಗತ್ಯ ಬಿದ್ರೆ ಆಪರೇಷನ್ ಮಾಡಿಸ್ಕೊಳಕ್ ಬರುತ್ತೆ. ಆದ್ರೆ ಬಯಾಪ್ಸಿ ಮಾಡಿಸ್ಬಿಟ್ರೆ ಅದಕ್ಕೆ ಪೆಟ್ಟು ಬೀಳುತ್ತೆ, ಆವಾಗ ಅದು ಹರಡಕ್ ಶುರು ಆಗುತ್ತೆ. ಈ ಪ್ರಕೃತಿ ಪದ್ಧತಿನಲ್ಲಿ ಹರಡೋದನ್ನ ಕೆಲವು cancer first stage, second stage ಅಲ್ಲಿ ಇದ್ರೆ, ಥರ್ಡ್ ಸ್ಟೇಜ್ ಅಲ್ಲಿ ಇದ್ರೆ ಹರಡೋದನ್ನ ನಿಲ್ಲಿಸ್ಬೋದು. ಕೊನೆ ಸ್ಟೇಜಿಗೆ ಬಂದ್ರೆ ಏನು ಮಾಡಕ್ ಬರಲ್ಲ. ಆವಾಗ ಪ್ರಕೃತಿ ದತ್ತ ಆಹಾರ ತಿನ್ಕೊಂಡು ನೋವಿಲ್ದಂಗೆ ಹೆಂಗ್ ಬದುಕಬಹುದು ಅದನ್ನ ಅದ್ರ ಕಡೆ ವಿಚಾರ ಮಾಡೋದು. ಹೀಗೆ ಕಾಯಿಲೆಗಳ ವಿಷಯದಲ್ಲಿ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಪಾಂಪ್ಲೆಂಟ್ ತಗೊಂಡೋಗಿ ಎಲ್ರಿಗೂ ಪಾಂಪ್ಲೆಂಟ್ ಕೊಡಿ ಪರಿಚಯ ಆದವ್ರಿಗೆಲ್ಲ. ಇದ್ರ ಬಗ್ಗೆ ನಾವು ಟಿವಿನಲ್ಲಿ ಕೊಟ್ಟು ಪ್ರಸಾರ ಮಾಡಕ್ ನಮಗೆ ಶಕ್ತಿ ಇಲ್ಲ, ಅದ್ರ ಅಗತ್ಯವೂ ಇಲ್ಲ. ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಸುರಿದು ಸುಳ್ಳು ಹೇಳಿ ಏನೋ ಮಾಡೋದ್ ಬೇಡ. ನಾವು ನೀವೇ ಪ್ರತಿಯೊಬ್ರು ಕೂಡ ಪ್ರಚಾರಕರಾಗ್ರಿ. ಆವಾಗ ನಾವು ಕಡಿಮೆ ರೇಟಲ್ಲೇ ನಾವು ಜನರಿಗೆ ಒಳ್ಳೇದ್ ಮಾಡ್ಬೋದು. ಈಗ ನೀವು ಬೇರೆ ಚಿಕಿತ್ಸಾಲಯಗಳಿಗೆ ಹೋದ್ರೆ ಒಂದ್ ದಿವ್ಸಕ್ಕೆ 1,500, 2,000, 5,000 ತನಕ ಖರ್ಚು ಬರುತ್ತೆ ಒಂದ್ ದಿವ್ಸಕ್ಕೆ. ಅಂತ ಚಿಕಿತ್ಸಾಲಯಗಳಿದಾವೆ. ಇಲ್ಲಿ ಸಾಧ್ಯವಾದಷ್ಟು ಕಡಿಮೆ ಖರ್ಚಲ್ಲಿ ನಿಮಗೆ ಒಂದು ಅನುಭವ ಮಾಡ್ಕೊಡ್ತೀವಿ. ಸುಮ್ಮನೆ ಏನೋ ನಿಮಗೆ ಒಂದು ಮಸಾಜು, ಟಬ್ಬು ಎಲ್ಲ ಕೊಟ್ಬಿಟ್ಟು ಆಮೇಲೆ ಅವೆಲ್ಲವನ್ನೂ ಬಿಡೋ ಹಾಗೆ ಬೇಡ. ಜೀವನಕ್ಕೆ ಇದನ್ನ ಅಳವಡಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ 2 ಹೊತ್ತು ಕ್ಲಾಸ್ ಮಾಡಿ ಜ್ಞಾನ ಕೊಡ್ತಾ ಇದ್ದೀವಿ. ಅದನ್ನ ಅಳವಡಿಸ್ಕೊಂಡು ನಿಮ್ಮ ಬದುಕನ್ನ ರೂಪಿಸ್ಕೊಳ್ಳಿ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.